ಇತ್ತೀಚೆಗೆ ಸಣ್ಣ ಮಕ್ಕಳ ಕೈಯಲ್ಲಿ, ಅಂದ್ರೆ ಮೈನರ್ಸ್ ಕೈಯಲ್ಲಿ ವೆಹಿಕಲ್ ಕೊಡ್ತಕ್ಕಂತಹ ಪ್ರಮಾಣ ಇತ್ತೀಚೆಗೆ ಪೋಷಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಮೇಲ್ನೋಟಕ್ಕೆ. ಈಗ ರಸ್ತೆಗಳಲ್ಲಿ ನೋಡಿದ್ರೆ ಈಗ ಬಿಲೋ ಏಯ್ಟೀನ್ ಇಯರ್ಸ್ ಅವರು ಸ್ಕೂಟಿಗಳನ್ನ, ಕೆಲವರು ಬುಲೆಟ್ ಅಂತ ಬೈಕ್ಗಳನ್ನ, ಕೆಲವರು ಕಾರ್ಗಳನ್ನ, ಈ ತರ ವೆಹಿಕಲ್ಗಳನ್ನ ಕೆಲವರು ಮಕ್ಕಳ ಕೈಯಲ್ಲಿ, ಅಪ್ರಾಪ್ತ ವಯಸ್ಸಿನ ಮಕ್ಕಳ ಕೈಯಲ್ಲಿ ವೆಹಿಕಲ್ಗಳನ್ನ ಕೊಡ್ತಕ್ಕಂತಹದ್ದು ಕಂಡು ಬರ್ತಾ ಇದೆ. ಪೊಲೀಸರು ಸಾಕಷ್ಟು ಅರಿವು ಮೂಡಿಸತಕ್ಕಂತಹ ಕೆಲಸ ಮಾಡಿದ ನಂತರವೂ ಕೂಡ ಪೋಷಕರು ತಮ್ಮ ಮಕ್ಕಳ ಕೈಯಲ್ಲಿ ವೆಹಿಕಲ್ಗಳನ್ನ ಕೊಡ್ತಕ್ಕಂತಹದನ್ನ ನಿಲ್ಲಿಸ್ತಾ ಇಲ್ಲ. ಇದು ಬಹಳ ಆ, ಏನು ಮುಂದಿನ ದಿನಗಳಲ್ಲಿ ಇದು ಬಹಳ ಕಾನೂನು ರೀತಿಯಲ್ಲಿ ಬಹಳ ತೊಂದರೆಯನ್ನ ತಂದುಕೊಡ್ತಕ್ಕಂತಹ ಒಂದು ಅಪರಾಧ ಆಗ್ತದೆ. ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವೆಹಿಕಲ್ನ ಕೊಡಬಾರ್ದು ಅಂತ ಅಂತಕ್ಕಂಥದ್ದು ಕಾನೂನು. ಇದನ್ನ ಮೀರಿ ಕೂಡ ಇದು ಅರಿವಿಲ್ಲದೆ ಕೆಲವು ಪೋಷಕರು, ಮತ್ತೆ ಗೊತ್ತಿದ್ರು ಕೂಡ ಕೆಲವು ಬಾರಿ ಮಕ್ಕಳು ತಮ್ಮ ಏನು ವೆಹಿಕಲ್ನ ಓಡಿಸ್ಲಿ, ಬೈಕ್ ಓಡಿಸ್ಲಿ, car ಓಡಿಸ್ಲಿ ಅಂತ ವೆಹಿಕಲ್ ಕೊಡ್ತಕ್ಕಂತಹ ಪೋಷಕರ ಸಂಖ್ಯೆ ಇತ್ತೀಚೆಗೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವೆಹಿಕಲ್ ಕೊಡಬಾರ್ದು ಅಂತ ಪೊಲೀಸರು, ಟ್ರಾಫಿಕ್ ಪೊಲೀಸರು ಸಾಕಷ್ಟು ಏನು ಅವೇರ್ ಮೂಡಿಸ್ತಕ್ಕಂತಹ ಕೆಲಸವನ್ನ ಮಾಡ್ತಾರೆ, ದಂಡ ಹಾಕ್ತಾರೆ. ಇದೆಲ್ಲ ಆದ ನಂತರವೂ ಕೂಡ ಪೋಷಕರು ತಮ್ಮ ಕೈ ಮಕ್ಕಳ ಕೈಗೆ ಬೈಕು, car ಇದರದೆಲ್ಲ ಕೊಡುವಂತದನ್ನ ನಾವು ಕಾಣುತ್ತಾ ಇದೀವಿ. ಆದ್ರೆ ಇದು ಕಾನೂನು ರೀತಿಯಲ್ಲಿ ಬಹಳ ದೊಡ್ಡ ತಪ್ಪು. ಮತ್ತೆ ಅವರಿಗೆ ಏನು ಕಷ್ಟ ಬಂದಾಗ ಮಾತ್ರ ಇದ ಅರಿವು ಅವರಿಗೆ ಗೊತ್ತಾಗ್ತದೆ. ಅಲ್ಲಿವರೆಗೆ ಬಹುಶಃ ಗೊತ್ತಾಗ್ಲಿಕ್ಕಿಲ್ಲ. ನೋಡಿ, ಕರ್ನಾಟಕ ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವಾಹನಗಳನ್ನ ಕೊಡ್ಲಿಕ್ಕೆ ಅವಕಾಶನೇ ಇಲ್ಲ. ಸಿಕ್ಸ್ಟೀನ್ ಇಯರ್ಸ್, ಹದಿನಾರು ವರ್ಷ ಮುಗಿತು ತುಂಬಿದ ನಂತರ ಫಿಫ್ಟಿ ಸಿ ಸಿ ವೆಹಿಕಲ್ಗಳನ್ನ ಬಳಸಲಿಕ್ಕೆ ಅವರಿಗೆ ಅವಕಾಶ ಇರ್ತದೆ, ಯಾವಾಗ ಡ್ರೈವಿಂಗ್ ಲೈಸೆನ್ಸ್ ತಗೊಳ್ಳೋವರೆಗೂ ಕೂಡ. ಬಿಲೋ ಏಯ್ಟೀನ್ ಇಯರ್ಸ್ ಇತ್ತು ಅಂತ ಅಂದ್ರೆ without licence fifty C C ವೆಹಿಕಲ್ಗಳನ್ನ ಅದು ಎಲ್ ಎಲ್ ಆರ್ ಜೊತೆಗೆ ಮಾತ್ರ ಓಡಿಸ್ಲಿಕ್ಕೆ ಅಪ್ರಾಪ್ತ ಮಕ್ಕಳಿಗೆ ಅವಕಾಶ ಇರ್ತಕ್ಕಂಥ. ಅದರ ಮೇಲೆ ಯಾವುದೇ ವೆಹಿಕಲ್ಗಳನ್ನ ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವೆಹಿಕಲ್ಗಳನ್ನ ಕೊಡಬಾರ್ದು. ಆದ್ರೆ ಪೋಷಕರು ಜೊತೆಯಲ್ಲಿ ಕೂತ್ಕೊಂಡು, ಹಿಂದಿನ ಸೀಟಲ್ಲಿ ಕೂತ್ಕೊಂಡು ಮಕ್ಕಳ ಕೈಯಲ್ಲಿ ಬೈಕ್ನ ಕೊಡೋದು, ಪಕ್ಕದ ಸೀಟಲ್ಲಿ ಕೂತ್ಕೊಂಡು ಕಾರನ್ನ ಮಕ್ಕಳ ಕೈಯಲ್ಲಿ ಕೊಟ್ಟು ಅವ್ರು ಓಡಿಸೋದು ನೋಡಿ ಖುಷಿ ಪಡೋದು, ಇದನ್ನೆಲ್ಲ ಮಾಡ್ತಾರೆ. ಆದ್ರೆ ಇದು ಕಾನೂನು ರೀತಿ ಬಹಳ ತಪ್ಪು. ಮತ್ತೆ ಇದರಲ್ಲಿ ಕಾನ್ಸಿಕ್ವೆನ್ಸಸ್ ಕೊನೆಗೆ ಹೆಂಗಾಗುತ್ತೆ ಅಂತ ಅಂದ್ರೆ ಆ ವೆಹಿಕಲ್ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಆಗಬಹುದು, ತಂದೆ ತಾಯಿಗೂ ಕೂಡ ಶಿಕ್ಷೆ ಆಗಬಹುದು, ಇಂಥ ಒಂದು ಪರಿಸ್ಥಿತಿಗಳು ಕೂಡ ಬರ್ತದೆ. ಮೋಟಾರ್ ವೆಹಿಕಲ್ ಆಕ್ಟ್ ಅಂತ ನಮ್ಮಲ್ಲಿ ಒಂದು ಕಾನೂನು ಇದೆ. ಆ ಕಾನೂನು ಪ್ರಕಾರ ಹದಿನೆಂಟು ವರ್ಷಕ್ಕಿಂತ ಒಳಗಿರ್ತಕ್ಕಂತಹ ಮಕ್ಕಳ ಕೈಯಲ್ಲಿ ವೆಹಿಕಲ್ ಕೊಟ್ಟು ಏನಾದರೂ ಅಪಘಾತ ಸಂಭವಿಸಿದ್ರೆ ಈ ವಿಚಾರವಾಗಿ ಮೊದಲನೇದಾಗಿ ಏನು ಮೋಟಾರ್ ವೆಹಿಕಲ್ ಆಕ್ಟ್ ಇದೆ, ಅದರಲ್ಲಿ ಒನ್ ನೈಂಟಿ ನೈನ್ ಅಂತ ಒಂದು ಸೆಕ್ಷನ್ ಇದೆ. ಆ ಸೆಕ್ಷನ್ನ ಮೊದಲನೇ ಏನು ಸಬ್ಸೆಕ್ಷನ್ ಪ್ರಕಾರ ಅದ್ರಲ್ಲಿ ತಪ್ಪಿತಸ್ಥರು ಪೇರೆಂಟ್ಸ್ ಆಗಿರ್ತಾರೆ. ಆ ಪೋಷಕರಿಗೆ up to three years conviction ನ ಕೊಡೋದಕ್ಕೆ ಅವಕಾಶ ಇದೆ. ಮತ್ತೆ ಇನ್ನೊಂದು, ಆ ಮೋಟಾರ್ ವೆಹಿಕಲ್ ರಿಜಿಸ್ಟ್ರೇಷನ್ನ, ಅದು ಬೈಕ್ ಇರಬಹುದು, car ಇರಬಹುದು, ಅದರ ರಿಜಿಸ್ಟ್ರೇಷನ್ನ ಒಂದು ವರ್ಷ, ಟ್ವೆಲ್ವ್ ಮಂತ್ಸ್ ವರೆಗೂ ಕೂಡ ಆರ್ ಟಿ ಓದವರು ಕ್ಯಾನ್ಸಲ್ ಮಾಡೋದಕ್ಕೆ ಅವರಿಗೆ ಪವರ್ಸ್ ಇದೆ. ಅಂದ್ರೆ ಆ ಒಂದು ವರ್ಷ ಆ ವೆಹಿಕಲ್ನ ಅವರು ಬಳಸೋದಕ್ಕೆ ಆಗೋದಿಲ್ಲ. ಇದೊಂದು ಪ್ರಾವಿಷನ್ ಇದೆ. ಅಂದ್ರೆ ಮ- ಅಪ್ರಾಪ್ತ ಮಕ್ಕಳ ಕೈಯಲ್ಲಿ ವೆಹಿಕಲ್ನ ಕೊಟ್ಟು ತೊಂದರೆ ಆದಂತ ಸಂದರ್ಭದಲ್ಲಿ ಆರ್ ಟಿ ಓದವರು ಈ ಕ್ರಮನ ಜರುಗಿಸಬಹುದಾಗುತ್ತೆ. ಹಂಗಾಗಿ ಒಂದು ವರ್ಷ ನಿಮ್ಮ ವೆಹಿಕಲ್ನ ಬಳಸೋಕೆ ಆಗೋದಿಲ್ಲ. ಒಂದ್ ವೇಳೆ ಆ ಥರ ತೊಂದರೆ ಆಗಿ ಆ ವೆಹಿಕಲ್ನ ಸೀಸ್ ಮಾಡಿದ್ರೆ ಪೊಲೀಸರು ಪೊಲೀಸರು ಅಥವಾ ಆರ್ ಟಿ ಓದವರು. ಮತ್ತಿನ್ನೊಂದು, ಇಪ್ಪತ್ತೈದು ಸಾವಿರ ರೂಪಾಯಿನ ದಂಡ ಹಾಕ್ತಾರೆ. ಈ ಕೇಸಲ್ಲಿ ಅಪ್ರಾಪ್ತ ಮಕ್ಕಳಿಂದ ಏನಾದರೂ ತೊಂದರೆ ಆದ್ರೆ, ಆ ವೇ- ಮ- ಅಪ್ರಾಪ್ತ ಮಕ್ಕಳು ವೇ- ವಾಹನಗಳನ್ನ ಚಲಾಯಿಸಿ ಅದರಿಂದ ಬೇರೆ ಯಾರಿಗಾದ್ರೂ ಹಾನಿ ಆದ್ರೆ, ಡ್ಯಾಮೇಜ್ ಏನು ಆಕ್ಸಿಡೆಂಟ್ ಆಯ್ತು ಅಂತ ಅಂದ್ರೆ ಇಪ್ಪತ್ತೈದು ಸಾವಿರದವರೆಗೆ ದಂಡ ಹಾಕ್ಲಿಕ್ಕೆ ಅವಕಾಶ ಇದೆ. ಆಕ್ಸಿಡೆಂಟ್ ಆಗ್ಲೇಬೇಕು ಅಂತಾನೂ ಏನಿಲ್ಲ. ಅದ್ರ ಹೊರತಾಗಿಯೂ ಕೂಡ ಅಪ್ರಾಪ್ತ ಮಕ್ಕಳ ಕೈಲಿ ವಾಹನ ಕೊಟ್ರೆ ಅಪ್ ಟು ಇಪ್ಪತ್ತೈದು ಸಾವಿರ ಫೈನ್ ಹಾಕ್ಲಿಕ್ಕೆ ಪ್ರಾವಿಷನ್ ಇದೆ. ಮತ್ತೆ ಅದ್ರ ಜೊತೆಗೆ ಏನಾದ್ರೂ ತೊಂದರೆ ಆದ್ರೆ, ಆಕ್ಸಿಡೆಂಟ್ ಆದ್ರೆ ಪೋಷಕರನ್ನ ಹೊಣೆಗಾರರನ್ನಾಗಿ ಮಾಡಿ ಮೂರು ವರ್ಷ ಕಾಲ ಜೈಲು ಶಿಕ್ಷೆ ವಿಧಿಸಲಿಕ್ಕೆ ಅವಕಾಶ ಇದೆ. ಮತ್ತಿನ್ನೊಂದು, ಈ ತರ ಆಕ್ಸಿಡೆಂಟ್ ಮಾಡಿ ಅಥವಾ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರು ಅಪ್ರಾಪ್ತ ಅಪ್ರಾಪ್ತ ಮಕ್ಕಳು ಆ ವಾಹನವನ್ನ ಬಳಸಿ ಲೈಸೆನ್ಸ್ ಇಲ್ಲದೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಅಂದ್ರೆ, ಅವರು ಇಪ್ಪತ್ತೈದು ವರ್ಷದವರೆಗೆ, ಅವ್ರಿಗೆ ಇಪ್ಪತ್ತೈದು ವರ್ಷ ತುಂಬುವವರೆಗೂ ಅವರು ಎಲ್ ಎಲ್ ಆರ್ ಕೂಡ ಅಪ್ಲೈ ಮಾಡ್ಲಿಕ್ಕೆ ಇನ್ಎಲಿಜಿಬಲ್ ಆಗ್ತಾರೆ. ಅಂದ್ರೆ ಅವ್ರಿಗೆ ಎಲಿಜಿಬಿಲಿಟಿ ಇರೋದಿಲ್ಲ. ಅವ್ರ ಅಪ್ಲಿಕೇಶನ್ ಸ್ವೀಕರಿಸಲೇಬೇಕು ಅಥವಾ ಅವ್ರಿಗೆ ಲೈಸೆನ್ಸ್ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡೋಕ್ಕೂ ಬರೋದಿಲ್ಲ. ಅವ್ರಿಗೆ ಇಪ್ಪತ್ತೈದು ವರ್ಷ ಅವರು ಲೈಸೆನ್ಸ್ಗೆನೆ ಅಪ್ಲೈ ಮಾಡ್ಲಿಕ್ಕೆ ಬರೋದಿಲ್ಲ, ಯಾವ ತರದ್ದು ಏನೋ ಸಮಸ್ಯೆ ಆಯ್ತು ಅಂದ್ರೆ. ಮತ್ತೆ ಇನ್ನೊಂದು ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಂತ ಹೇಳ್ತೀವಿ. ಅಂದ್ರೆ ಬ- ಬಾಲಕರು ಅಥವಾ ಬಾಲಾಪರಾಧ ಅಂತ ನಾವು ಕರಿತೀವಿ. ಈ ತರದ್ದು ಆ ಅಲ್ಲೇನಾದ್ರೂ ಆಕ್ಸಿಡೆಂಟ್ ಆಗಿ ಏನಾದ್ರೂ ಗ್ರೀವಿಯಸ್ ಆಯ್ತು, ಏನೋ ಸಮಸ್ಯೆ ಆಯ್ತು ಅಥವಾ ಸಾವಾಯ್ತು, ನೋವಾಯ್ತು, ಇಂಥ ಸಂದರ್ಭದಲ್ಲಿ ಹದಿನೆಂಟು ವರ್ಷದ ಒಳಗಿದ್ರೂ ಕೂಡ ಆ ಅಂತಹ ಮಗುವಿನ ವಿರುದ್ಧ ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಂಡರ್ ಅಲ್ಲಿ ಪ್ರಾಸಿಕ್ಯೂಷನ್ ಮಾಡ್ಲಿಕ್ಕೆ ಕೂಡ ಅವಕಾಶ ಇದೆ. ಅಂದ್ರೆ ನಿಮ್ಮ ಮಗುವನ್ನ ಆ, ಏನು ಕಾನೂನು ಸಂಘರ್ಷಕ್ಕೆ ಸಿಲುಕಿರ್ತಕ್ಕಂತಹ ಮಗು ಅಂತ ಪರಿಗಣಿಸಿ ನಿಮ್ಮಿಂದ ಸಪರೇಟ್ ಕರ್ಕೊಂಡೋಗಿ ಅದನ್ನ ಬಾಲಗೃಹದಲ್ಲಿ ಇಟ್ಟು, ಅಂದ್ರೆ ಲೈಕ್ ಒಂದ್ ರೀತಿ ಕೈದಿ ರೀತಿಯಲ್ಲಿ ಅವ್ರನ್ನ ಇಟ್ಟು, ಆ- ಆದ್ರೆ ಅವರು ಅದೇ ರೀತಿಯಲ್ಲಿ ಒಂದು ಕೇಸನ್ನ ಕೂಡ ಅವರು ಎದುರಿಸಬೇಕಾಗ್ತದೆ. ಇವೆಲ್ಲವೂ ಕೂಡ ನಿಮ್ಮ ಮಕ್ಕಳ ಭವಿಷ್ಯದ ಮೇಲೆ ಬಹಳ ಗಂಭೀರ ಪರಿಣಾಮವನ್ನ ಉಂಟು ಮಾಡ್ತದೆ. ಹೀಗಾಗಿ ಅಪ್ರಾಪ್ತ ವಯಸ್ಸಿನ ಮಕ್ಕಳ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ವಾಹನಗಳನ್ನ ಕೊಡಬಾರ್ದು. ಒಂದ್ ವೇಳೆ ನಿಮ್ಮ ಮಕ್ಕಳ ಕೈಯಲ್ಲಿ vehicle ನ ಕೊಡಬೇಕಾ, ಬಿಲೋ ಫಿಫ್ಟಿ ಸಿ ಸಿ ಅಂತ ವಾಹನ, ಬಿಲೋ ಫಿಫ್ಟಿ ಸಿ ಸಿ ಇರ್ತಕ್ಕಂತಹ ವಾಹನವನ್ನ ನಿಮ್ಮ ಮಕ್ಕಳ ಕೈಯಲ್ಲಿ ಎಲ್ ಎಲ್ ಆರ್ ಜೊತೆಗೆ ಕೊಡಬಹುದು. ಹದಿನಾರು ವರ್ಷ ಆದ ನಂತರ ಎಲ್ ಎಲ್ ಆರ್ಗೆ ಕಾನೂನು ರೀತಿಯಲ್ಲಿ ಅಪ್ಲೈ ಮಾಡೋಕೆ ಅವಕಾಶ ಇದೆ. ಹದಿನೆಂಟು ವರ್ಷಕ್ಕೆ ನಿಮ್ಗೆ ಲೈಸೆ ಡ್ರೈವಿಂಗ್ ಲೈಸೆನ್ಸ್ಗೆ ಅಪ್ಲೈ ಮಾಡೋದಕ್ಕೆ ಕಾನೂನುಬದ್ಧ ಹಕ್ಕು ಸಿಗುತ್ತೆ. ಆ ನಂತರ ನೀವು ಹದಿನೆಂಟು ವರ್ಷ ತುಂಬಿದ ನಂತರ ಹೋಗಿ ಎಲ್ ಎಲ್ ಆರ್ಗೆ apply, first L L R ಕೊಡ್ತಾರೆ ಆರ್ ಟಿ ಒ ಇಂದ. ಅಂದ್ರೆ ಏನು ಲರ್ನಿಂಗ್ ಪ್ರೋಸೆಸ್ ಅದು, ಆ ಒಂದು ಒಂದು ತಿಂಗಳು ಅವಧಿಗೆ. ಆವಾಗ ಫಸ್ಟ್ ಅದನ್ನ ಕಲಿಬೇಕು. ನೀವು ಬೈಕ್ಗೆ ಲೈಸೆನ್ಸ್ ಅಪ್ಲೈ ಮಾಡ್ತೀರಾ, ಕಾರಿಗೆ ಅಪ್ಲೈ ಮಾಡ್ತೀರಾ, ಅದನ್ನ ಫಸ್ಟ್ ಆ vehicle ನ ಓಡಿಸೋದನ್ನ ಮೊದಲು ಕಲಿಬೇಕು. ಆ ನಂತರ ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟ್ ಮಾಡಿ ನಂತರ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ನ ಕೊಡ್ತಾರೆ. ಈ ನಡುವೆ ಕೆಲವು ಅಡ್ಡಾದಿಗಳನ್ನ ಹಿಡಿದು ಹೋಗಿ ಯಾರಿಗೂ ಹಣ ಕೊಟ್ಟು ಮಿಡ್ಲ್ ಮ್ಯಾನ್ಗೆ ಲೈಸೆನ್ಸ್ ಅನ್ನ ತಗೊಳ್ತೀರಿ. ಆದ್ರೆ ಆ ಸಮಸ್ಯೆ ಎಷ್ಟಾಗ್ತದೆ ಅಂದ್ರೆ, ನೀವು ಪ್ರಾಕ್ಟಿಕಲ್ ಆಗಿ ರೋಡಲ್ಲಿ vehicle ನ ಓಡಿಸೋದಕ್ಕೆ ಬಂದಾಗ ಸರಿಯಾಗಿ vehicle ನ ಓಡಿಸೋಕ್ ಬರೋದಿಲ್ಲ, ಜನಗಳ ಹತ್ರ ಬೈಸ್ಕೋಬೇಕು, ಅಥವಾ ಹೆಚ್ಚು ಕಡಿಮೆ ಆದ್ರೆ ಕಾನೂನು ಪರಿಣಾಮಗಳನ್ನ ಎದುರಿಸಬೇಕಾಗ್ತದೆ, ಕೋರ್ಟು ಕಚೇರಿ ಅಂತ ಅಲಿಬೇಕಾಗ್ತದೆ. ಸೊ ಹಂಗಾಗಿ ಹದಿನೆಂಟು ವರ್ಷ ತುಂಬುವವರೆಗೂ ಕೂಡ ವಾಹನ ಸವಾರ ವಾಹನ ಸವಾರಿ ಮಾಡ್ತಕ್ಕಂತಹ ಉತ್ಸಾಹದಿಂದ ದೂರ ಇರ್ತಕ್ಕಂತಹದ್ದು ನಿಮಗೆ ಬಹಳ ಒಳ್ಳೇದು. ಮತ್ತೆ ಪೋಷಕರು ಕೂಡ ಈ ವಿಚಾರವಾಗಿ ಹದಿನೆಂಟು ವರ್ಷ ತುಂಬಿದ ನಂತರ ಅವರಿಗೆ ಚೆನ್ನಾಗಿ ಡ್ರೈವಿಂಗ್ ನ ಕಲಿಸಿ ಅವ್ರಿಗೆ ಲೈಸೆನ್ಸ್ ನ ಕೊಡಿಸಿ ಆ ನಂತರ ವಾಹನ ಕೊಟ್ರೆ ಬಹಳ ಒಳ್ಳೇದು. ಇಲ್ಲ ಅಂದ್ರೆ ನೀವು ಸಫರ್ ಆಗ್ತೀರಿ, ನಿಮ್ಮ ಮಕ್ಕಳು ಕೂಡ ಸಫರ್ ಆಗ್ಬೇಕು ಬರ್ತದೆ.
ಮತ್ತೆ ಈಗ ಡ್ರೈವಿಂಗ್ ಲೈಸೆನ್ಸ್ ಅರಿವೇ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಈ ಡ್ರೈವಿಂಗ್ ಲೈಸೆನ್ಸ್ ನ ತೆಗೆದುಕೊಳ್ಳೋಕೆ ಹೋದಂತ ಸಂದರ್ಭದಲ್ಲಿ, ಅಂದ್ರೆ ಕಾನೂನುಬದ್ಧವಾಗಿ ಮೂರನೇ ಮಿಡ್ಲ್ ಮ್ಯಾನ್ ಮುಖಾಂತರ ಹೋಗಿ ಲೈಸೆನ್ಸ್ ತಗೊಳ್ಳೋದಲ್ಲ, ಕಾನೂನು ರೀತಿಯಲ್ಲಿ ಆರ್ ಟಿ ಒ ಮುಂದೆ, ಆರ್ ಟಿ ಒ ಇನ್ಸ್ಪೆಕ್ಟರ್ ಮುಂದೆ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು, ಸಿಗ್ನಲ್ಗಳು ಏನೇನಿರ್ತವೆ ಅದನ್ನೆಲ್ಲ ತೋರಿಸಿ, ಅದನ್ನೆಲ್ಲ ಆ ಪರೀಕ್ಷೆಯಲ್ಲಿ ಪಾಸ್ ಆಗಿ ಡ್ರೈವಿಂಗ್ ಲೈಸೆನ್ಸ್ ತೆಗೆದುಕೊಂಡಾಗ ಅವರಿಗೆ ಒಂದು ಅರಿವಿರುತ್ತೆ, ಹೇಗೆ ನನ್ನ ತನ್ನ ವಾಹನವನ್ನ, ಬೈಕ್ ಅನ್ನ ಅಥವಾ ಕಾರನ್ನ ಓಡಿಸ್ಬೇಕು ಅನ್ನೋ ಅರಿವು ಅವ್ರಿಗೆ ಬರ್ತದೆ. ಅದು ಇಲ್ಲದೆ ಲೈಸೆನ್ಸ್ ನ ತಗೊಂಡ್ರೆ ಅವ್ರಿಗೆ ಯಾವ ಅರಿವು ಇರೋದಿಲ್ಲ. ಫುಟ್ಪಾತ್ ಮೇಲೆ ಓಡಿಸ್ತಾರೆ, ಜನ ಇದು ಇರೋ ಕಡೆ ಜನಗಳ ಮಧ್ಯೆ ನುಗ್ಗಿಸ್ತಾರೆ, ಸ್ಕೂಲ್ ಮುಂದೆ ಹಾರ್ನ್ ಹೊಡಿತಾರೆ, ಈ ತರದೆಲ್ಲ ಸಮಸ್ಯೆಗಳು. ಯಾಕೆಂದ್ರೆ ಅವ್ರಿಗೆ ಅರಿವಿರೋದಿಲ್ಲ, ಎಲ್ಲಿ ಹಾರ್ನ್ ಬಳಸಬಾರ್ದು, ಯಾವ ಜಾಗದಲ್ಲಿ ಬೈಕ್ ನ ಓಡಿಸಬಾರ್ದು ಅನ್ನೋದು ಅರಿವಿರೋದಿಲ್ಲ. ಹಂಗಾಗಿ ಡ್ರೈವಿಂಗ್ ಲೈಸೆನ್ಸ್ ತಗೊಂಡ ನಂತರ ವಾಹನ ಓಡಿಸೋದು ಸೂಕ್ತ. ಮತ್ತೆ ಈಗ ನಗರ ಪೊಲೀಸರು ಬಹಳ ಸ್ಟ್ರಿಕ್ಟ್ ಆಗಿ ಆದೇಶ ಜಾರಿ ಮಾಡಿದ್ದಾರೆ. ಏನಂದ್ರೆ, ಫುಟ್ಪಾತ್ ಮೇಲೆ ಯಾವ ಕಾರಣಕ್ಕೂ ಕೂಡ vehicle ನ ಓಡಿಸಬಾರ್ದು. ಟ್ರಾಫಿಕ್ ಇರುತ್ತೆ ನಿಜ, ಎಲ್ರೂ ಟ್ರಾಫಿಕ್ ಅಲ್ಲಿ ನಿಂತಿರ್ತಾರೆ, ಎಲ್ರಿಗೂ ಅರ್ಜೆನ್ಸಿ ಇರುತ್ತೆ, ಆಫೀಸ್ಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಅಥವಾ ಬೇರೆ ಎಲ್ಲೋ ಎಮರ್ಜೆನ್ಸಿ ಹೋಗೋದು ಇರುತ್ತೆ, ಆಸ್ಪತ್ರೆಗೆ ಹೋಗೋದು ಮತ್ತೊಂದು. ಆದ್ರೆ ಯಾವ ಕಾರಣಕ್ಕೂ ಕೂಡ ಫುಟ್ಪಾತ್ ಮೇಲೆ ಬೈಕ್ ಅನ್ನ ಅಥವಾ ಕಾರನ್ನ ಓಡಿಸ್ಲಿಕ್ಕೆ ಅಥವಾ ಬೇರೆ ಯಾವುದೇ ವಾಹನಗಳನ್ನ ಓಡಿಸ್ಲಿಕ್ಕೆ ಅವಕಾಶ ಇಲ್ಲ. ಒಂದ್ ವೇಳೆ ಓಡಿಸಿದ್ರೆ ಅವರ ಲೈಸೆನ್ಸ್ ಕೂಡ ಸಸ್ಪೆಂಡ್ ಮಾಡೋದಕ್ಕೆ ಇವಾಗ ಪೊಲೀಸಿಗೆ ಅಧಿಕಾರನ ಕೊಡಲಾಗಿದೆ.